Thekle vlogsಗೆ ಸ್ವಾಗತ. ರಾಶಿ ರಾಶಿ ಹೆಲ್ಮೆಟ್ಗಳು ಹಾಗೆ ದೋಷಪೂರಿತ ಸೈಲೆನ್ಸರ್ಗಳನ್ನ ಇಂದು ಶಿವಮೊಗ್ಗದಲ್ಲಿ ನಾಶಪಡಿಸಲಾಯಿತು. ಈ ದೃಶ್ಯ ಕಂಡುಬಂದಿದ್ದು ಶಿವಮೊಗ್ಗ ನಗರದಲ್ಲಿ. ಶಿವಮೊಗ್ಗದ ಎಸ್ಪಿ ಮಿಥುನ್ ಕುಮಾರ್ ಅವರ ನೇತೃತ್ವದಲ್ಲಿ ದಾಳಿ ನಡೆಸಿ 3000ಕ್ಕೂ ಹೆಚ್ಚು ಅರ್ಧ ಹೆಲ್ಮೆಟನ್ನು ವಶಪಡಿಸಿಕೊಂಡ್ರು. ನಂತರ ದೋಷಪೂರಿತ 75ಕ್ಕೂ ಹೆಚ್ಚು ಸೈಲೆನ್ಸರ್ಗಳನ್ನ ವಶಪಡಿಸ್ಕೊಂಡ್ರು. ನಂತರ ನೀವು ನೋಡ್ತಿದ್ರಲ್ಲ ಈ ದೃಶ್ಯ, ರಾಶಿ ರಾಶಿ ರಸ್ತೆ ಮಧ್ಯೆ ಹಾಕಿ ಹೆಲ್ಮೆಟ್ಗಳನ್ನು ಬುಲ್ಡೋಜರ್ ಮೂಲಕ ಅದನ್ನು ನಾಶಪಡಿಸಿ ಒಂದು ಮೆಸೇಜನ್ನು ಕೂಡ ಕೊಡಲಾಯಿತು. ಮುಂದಿನ ದಿನಗಳಲ್ಲಿ ಯಾರೂ ಕೂಡ ಈ ರೀತಿಯ ಹೆಲ್ಮೆಟ್ಗಳನ್ನು ಧರಿಸದೆ ಒಳ್ಳೆಯ ಬೆಲೆ ಬಾಳುವಂಥ ಹಾಗೆ ನಿಮ್ಮ ತಲೆಯನ್ನು ರಕ್ಷಿಸುವಂತಹ ಹೆಲ್ಮೆಟ್ಗಳನ್ನು ಬಳಸಿ ಎಂಬ ಮಾಹಿತಿಯನ್ನು ಕೂಡ ಸ್ಥಳೀಯ SP ನೀಡಿದರು. ಬುಲ್ಡೋಜರ್ನ ಮೂಲಕ ಎಲ್ಲ ರೀತಿಯ ಸೈಲೆನ್ಸರ್ ಹಾಗೂ ಹೆಲ್ಮೆಟ್ಗಳನ್ನು ಪುಡಿ ಪುಡಿ ಮಾಡಲಾಯಿತು. ಮುಂದಿನ ದಿನಗಳಲ್ಲಿ ಎಚ್ಚೆತ್ತುಕೊಳ್ಳದೆ ಹೋದರೆ ಸವಾರರು, ವಾಹನ ಸವಾರರು ಈ ರೀತಿಯ ಇಂದಾಗುವ ಅಪಘಾತಗಳನ್ನು ತಡೆಯೋದಕ್ಕೂ ಸಾಧ್ಯ ಆಗೋದಿಲ್ಲ. ಹಾಗೆ ನಿಮ್ಮ ತಲೆಗಳನ್ನು ಹಾಗೆ ನಿಮ್ಮ ಜೀವವನ್ನು ಉಳಿಸ್ಕೊಳ್ಳೋದಕ್ಕೆ ಒಳ್ಳೆ ರೀತಿಯ ಹೆಲ್ಮೆಟ್ಗಳನ್ನು ಬಳಸ್ಕೊಳ್ಳೋದು ಒಳ್ಳೆಯದು. ಅದರ ಜೊತೆ ಒಂದಿಷ್ಟು ಜನರು ಕರ್ಕಶ ಶಬ್ದ ಬರುವಂತಹ ದೋಷಪೂರಿತ ಸೈಲೆನ್ಸರ್ನ ಬಳಸಿ ಜನರಿಗೆ ತೊಂದರೆ ಕೊಡ್ತಿದ್ರು. ಅದನ್ನು police ಇಲಾಖೆ ಪರಿಗಣಿಸಿ ಆ ಸೈಲೆನ್ಸರ್ಗಳನ್ನು ಪುಡಿ ಪುಡಿ ಮಾಡಿದರೆ. ಇಂತಹ ಇಂಟ್ರೆಸ್ಟಿಂಗ್ ಸುದ್ದಿಗಳನ್ನು ನೋಡೋದಕ್ಕೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಯಾವ ರೀತಿಯ ಸಬ್ಜೆಕ್ಟ್ಗಳು ಬೇಕಾಗುತ್ತೆ ಅದನ್ನು ಕಮೆಂಟ್ ಮೂಲಕ ತಿಳಿಸ್ಬೋದು. ನಮಸ್ಕಾರ.
ಯಾವ್ದಾರು ಗಾಡಿ ಹಾಕಿಲ್ಲ, ಹಾಕಿಲ್ಲ ಗಾಡಿ. ಸೌಂಡ್ ಇದೆಯಾ? ಸೌಂಡ್ ಬರೋ ಸೈಲೆನ್ಸರ್ ಎಲ್ಲ ಐತೆ. Half helmet.